ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ಆದಿತ್ಯಚಂದ್ರೌ ಕುಜಸೌಮ್ಯ ಜೀವ ಶುಕ್ರಾರ್ಕಪುತ್ರಾವಿತ ರಾಹುಕೇತು ತತ್ತದ್ಗ್ರಹಾಣಾಂ ಫಲಮಾದಿಶಂತಿ ಬಲಾಬಲೇನೋಕ್ತ ಬಲಾಧಿಕಾನಾಂ. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ವಾರಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮೇಷರಾಶಿ. ಮೇಷರಾಶಿಯ ವೀಕ್ಷಕರಿಗೆ ಈ ವಾರ ಕಷ್ಟ ನಷ್ಟಗಳು ಇದ್ದರೂ ಸಹ ಗುರು ಮತ್ತು ಶುಕ್ರಗ್ರಹರ ಕೃಪೆ ನಿಮಗಿದೆ, ಸಾಕಷ್ಟು ಒಳ್ಳೆಯದು ಆಗುತ್ತೆ. ಇನ್ನು ದ್ರವ್ಯ ಲಾಭ ನಿಮಗೆ ಈ ವಾರ ಇದೆ, ಆದರೂ ಸಹ ದ್ರವ್ಯ ನಷ್ಟ ಕೂಡ ಆಗೋ ಸಾಧ್ಯತೆಗಳಿವೆ. ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಬಾಗಿಲು ಭದ್ರಪಡಿಸಿದ್ದೀರಾ ಅಂತ ಎರಡೆರಡು ಸಲ ಖಚಿತಪಡಿಸ್ಕೊಳ್ಳಿ. ಹಾಗೆಯೇ ಮನೆಯಲ್ಲಿ ಎಲ್ಲಂದರಲ್ಲಿ ಬೆಲೆ ಬಾಳೋ ವಸ್ತು ಇಡೋಕ್ಕೆ ಹೋಗಬೇಡಿ. ಅಂದರೆ ಕೆಲಸದವರು ಆ ಥರ ಯಾರಾದರೂ ಇದ್ದಾಗ ತುಂಬ ಜನ ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಅನ್ನುವಾಗ ಈ ರೀತಿ ವಸ್ತುಗಳನ್ನು ಭದ್ರವಾಗಿ ಇಟ್ಕೊಳ್ಳಿ, ಬೆಲೆ ಬಾಳೋ ವಸ್ತುಗಳನ್ನು. ಇನ್ನು ಹೊರಗಡೆ ಹೋಗಬೇಕಾದ್ರೂ ಸಹ ಮೊಬೈಲು, ದುಡ್ಡು, ಎ ಟಿ ಎಮ್ ಕಾರ್ಡು ಇತ್ಯಾದಿ ಬೆಲೆ ಬಾಳೋ ವಸ್ತುಗಳನ್ನು ಕೂಡ ಜೋಪಾನ, ಕಳುವಾಗೋ ಸಾಧ್ಯತೆಗಳಿದೆ. ಇನ್ನು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಕೆಲಸವನ್ನು ಕಳೆದುಕೊಳ್ಳೋ ಯೋಗ ಇದೆ, ಜಾಗ್ರತೆಯಿಂದ ಇರಿ. ರೈತರು ಬೆಳೆದ ಧಾನ್ಯಗಳು ಹೆಚ್ಚಿನ ಬೆಲೆಯಲ್ಲಿ ಮಾರಾಟವಾಗಿ ಲಾಭ ಆಗುತ್ತೆ. ದುಷ್ಟರನ್ನ ಕಂಡ್ರೆ ದೂರ ಇರು ಅನ್ನೋ ಹಾಗೆ ಕೆಟ್ಟ ಚಾಳಿಗಳಿಂದ, ಕೆಟ್ಟವರ ಸಹವಾಸದಿಂದ ದೂರ ಇದ್ಬಿಡಿ. ತಂದೆ ಅಥವಾ ತಾತನ ಆರೋಗ್ಯದಲ್ಲಿ ಏರ್ಪೇರಾಗುತ್ತೆ. ಈ ರೀತಿ ಸಂಕಷ್ಟಗಳ ಪರಿಹಾರಕ್ಕೆ ಪ್ರತಿದಿನ ಸೂರ್ಯದೇವನಿಗೆ ನಮಸ್ಕರಿಸಿ. ಶುಭವಾಗಲಿ.